ಕೆಲವೇ ಕ್ಷಣಗಳಲ್ಲಿ ಸಿಎಂ ನಿವಾಸದಲ್ಲಿ ಔತಣಕೂಟ ಆರಂಭವಾಗಲಿದೆ. ಬಾಗಲಕೋಟೆ ಟ್ರಿಪ್ ಮುಗಿಸಿ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಬೆಂಗಳೂರು ನಿವಾಸಕ್ಕೆ ಆಗಮಿಸಿದ್ದಾರೆ ಸಿದ್ದರಾಮಯ್ಯ. ಕೆಲವೇ ಕ್ಷಣಗಳಲ್ಲಿ ಸಿಎಂ ನಿವಾಸದಲ್ಲಿ ಔತಣಕೂಟ ಆರಂಭವಾಗಲಿದೆ. ಬಾಗಲಕೋಟೆ ಟ್ರಿಪ್ ಮುಗಿಸಿ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಬೆಂಗಳೂರು ನಿವಾಸಕ್ಕೆ ಆಗಮಿಸಿದ್ದಾರೆ ಸಿದ್ದರಾಮಯ್ಯ. ಸಂಪುಟ ಪುನರಚನೆ ಸೇರಿ ವಿವಿಧ ವಿಷಯಗಳ ಚರ್ಚೆ ನಡೆಯುತ್ತೆ. ಇನ್ನು ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ನೇರ ಮಾತುಕತೆಯನ್ನ ನಡೆಸಲಿದ್ದಾರೆ. ಸಚಿವರನ್ನ ವಿಶ್ವಾಸಕ್ಕೆ ಪಡೆಯೋದಕ್ಕೆ ಮುಂದಾಗಿದ್ದಾರೆ ಸಿಎಂ. ತೀವ್ರ ಕುತೂಹಲ ಮೂಡಿಸಿದೆ ಈ ಒಂದು ಡಿನ್ನರ್ ಮೀಟಿಂಗ್. ಕೆಲವೇ ಕ್ಷಣಗಳಲ್ಲಿ ಸಿಎಂ ನಿವಾಸದಲ್ಲಿ ಈ ಒಂದು ಔತಣಕೂಟ ಆರಂಭವಾಗುತ್ತೆ. ಬಾಗಲಕೋಟೆಗೆ ತೆರಳಿದ್ರು ಸಿಎಂ. ಇದೀಗ ಬಾಗಲಕೋಟೆಯ ಟ್ರಿಪ್ ಮುಗಿಸಿ ಮುಖ್ಯಮಂತ್ರಿ ಆಗಮಿಸಿದ್ದಾರೆ. ಬೆಂಗಳೂರು ನಿವಾಸಕ್ಕೆ ಆಗಮಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸಂಪುಟ ಪುನರಚನೆ ಸೇರಿ ವಿವಿಧ ವಿಷಯಗಳ ಚರ್ಚೆ ಇವತ್ತು ನಡೆಯುತ್ತೆ. ಇನ್ನು ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ನೇರ ನೇರ ಮಾತುಕತೆಯನ್ನ ನಡೆಸಲಿದ್ದಾರೆ. ಸಚಿವರನ್ನ ವಿಶ್ವಾಸಕ್ಕೆ ಪಡೆಯಲು ಮುಂದಾಗಿದ್ದಾರೆ ಸಿಎಂ. ಈ ಒಂದು ಡಿನ್ನರ್ ಮೀಟಿಂಗ್ ಏನಿದೆ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಯಾಕಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಗಿದೆ. ಹೀಗಾಗಿ ಹೈಕಮಾಂಡ್ ಸಚಿವ ಸಂಪುಟ ಈ ಒಂದು ಪುನರ್ರಚನೆ ಮಾಡಬೇಕು ಅನ್ನೋದಾಗಿ ಈ ಸೂಚನೆಯನ್ನ ಕೂಡ ನೀಡಿದೆ. ಹೀಗಾಗಿ ಯಾರೆಲ್ಲ ಅಂದ್ರೆ ಒಂದು ಸಂಭಾವ್ಯ ಪಟ್ಟಿ ಕೂಡ ರೆಡಿಯಾಗಿತ್ತು. ಅಂದ್ರೆ ಈ ಎರಡೂವರೆ ವರ್ಷದ ಅವಧಿಯಲ್ಲಿ ತಮ್ಮ ಅಧಿಕಾರವನ್ನ ಉಪಯೋಗಿಸ್ಕೊಂಡು ಯಾರೆಲ್ಲ ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನ ಮಾಡಿದ್ದಾರೆ, ಯಾರ ಕೊಡುಗೆ ಎಷ್ಟಿದೆ, ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಒಂದು ಸಂಭಾವ್ಯ ಪಟ್ಟಿಯನ್ನ ಮಾಡಿದ್ರು. ಅಂದ್ರೆ ಯಾರೆಲ್ಲ ಕಂಟಿನ್ಯೂ ಆಗ್ತಾರೆ, ಯಾರೆಲ್ಲ ರೀಪ್ಲೇಸ್ ಆಗ್ತಾರೆ ಅನ್ನೋದಾಗಿ ಒಂದು ಪಟ್ಟಿ ಕೂಡ ಓಡಾಡ್ತಾ ಇತ್ತು, ಊಹಾಪೋಹಗಳು ಓಡಾಡ್ತಾ ಇತ್ತು. ಇವತ್ತು ಇದೆಲ್ಲವೂ ಕೂಡ ಡಿಸೈಡ್ ಆಗುತ್ತಾ ಏನು ಎಲ್ಲವನ್ನ ಕೂಡ ಕಾದ್ ನೋಡಬೇಕು. ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ ಈ ಒಂದು ಡಿನ್ನರ್ ಮೀಟಿಂಗ್. ಕೆಲವೇ ಕ್ಷಣಗಳಲ್ಲಿ ಔತಣಕೂಟ ಆರಂಭವಾಗುತ್ತೆ. ಸಚಿವರು ಕೂಡ ಒಬ್ಬೊಬ್ಬರಾಗಿ ಸಿಎಂ ನಿವಾಸಕ್ಕೆ ಆಗಮಿಸ್ತಾ ಇದ್ದಾರೆ. ಸಿಎಂ ಕಾವೇರಿ ನಿವಾಸಕ್ಕೆ ಆಗಮಿಸ್ತಾ ಇದ್ದಾರೆ ಸಚಿವರು Chaluvarayaswamy, K H Muniyappa, Priyank Kharge, D C M D K Shivakumar ಆಗಮಿಸಿದ್ದಾರೆ. ಸಿಎಂ ಕಾವೇರಿ ನಿವಾಸಕ್ಕೆ ಒಬ್ಬೊಬ್ಬರಾಗಿ ಸಚಿವರು ಆಗಮಿಸ್ತಾ ಇದ್ದಾರೆ. ಕೃಷಿ ಸಚಿವ ಚಲುವರಾಯಸ್ವಾಮಿ, ಕೆಎಚ್ ಮುನಿಯಪ್ಪ, ಪ್ರಿಯಾಂಕ್ ಖರ್ಗೆ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಆಗಮಿಸಿದ್ದಾರೆ. ಇನ್ನೂ ಕೂಡ ಸಚಿವರು ಬರೋರಿದ್ದಾರೆ. ಇನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಡಿನ್ನರ್ ಮೀಟಿಂಗ್ ಏನಿದೆ ಇದು ಆರಂಭವಾಗುತ್ತೆ. ಸಿಎಂ ಕೂಡ ಬಾಗಲಕೋಟೆ ಟ್ರಿಪ್ಗೆ ತೆರಳಿದ್ರು. ಟ್ರಿಪ್ ಮುಗಿಸಿ ಸಿಎಂ ಆಗಮಿಸಿದ್ದಾರೆ, ಬೆಂಗಳೂರು ನಿವಾಸಕ್ಕೆ ಬಂದಿದ್ದಾರೆ. ಇನ್ನು ಈ ಒಂದು ಮೀಟಿಂಗ್ನಲ್ಲಿ ಏನೆಲ್ಲ ಚರ್ಚೆಯಾಗುತ್ತೆ, ಸಂಪುಟ ಪುನರಚನೆ ಸೇರಿ ವಿವಿಧ ವಿಷಯಗಳ ಚರ್ಚೆಯಾಗುತ್ತೆ. ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ನೇರ ಮಾತುಕತೆಯನ್ನು ಕೂಡ ನಡೆಸಲಿದ್ದಾರೆ. ಅಂದ್ರೆ ಯಾವ ರೀತಿ ಆಗ್ತಾ ಇದೆ, ಏನೆಲ್ಲ ಸಮಸ್ಯೆಗಳು ಎದುರಾಗ್ತಾ ಇದೆಯಾ, ನಿಮ್ಮ ಕ್ಷೇತ್ರಕ್ಕೆ ಯಾವ ರೀತಿ ಕೊಡುಗೆಗಳನ್ನ ನೀಡ್ತಿದ್ದೀರಿ, ಅಲ್ಲಿನ ಜನರು ಏನ್ ಹೇಳ್ತಿದ್ದಾರೆ, ನಿಮ್ಮ ಸೇವೆ ಅಥವಾ ನಿಮ್ಮ ಒಂದು ಕೆಲಸಕ್ಕೆ ಅವರಿಗೆ ಮೆಚ್ಚುಗೆ ಇದೆಯಾ, ತೃಪ್ತಿ ತಂದಿದೆಯಾ, ಇದೆಲ್ಲದರ ಬಗ್ಗೆ ಕೂಡ ಒಂದು ವಿಷಯಗಳನ್ನ ಕಲೆಕ್ಟ್ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ನೇರ ಮಾತುಕತೆಯನ್ನ ಸಚಿವರ ಜೊತೆ ನಡೆಸಲಿದ್ದಾರೆ. ಸಚಿವರನ್ನ ವಿಶ್ವಾಸಕ್ಕೆ ಪಡೆಯಲು ಮುಂದಾಗಿದ್ದಾರೆ ಸಿಎಂ.
ಮುಖ್ಯ. ಜೊತೆಗೆ ಇಲಾಖೆ ಮತ್ತು ಸರ್ಕಾರ ಮತ್ತು ಆ ಜಿಲ್ಲೆನಲ್ಲಿ ಎಮ್ ಎಲ್ ಎಗಳು
ಹಿಂದೆ ಯಾರು ಲೈಟ್ ಹಾಕೊಂಡಿರೋದು ಅಲ್ಲಿ ಹಿಂದೆ?
ಆ ಲೋಗ ನಾನು
ಎಲ್ಲಿ ಹಿಂದೆನೋ?
ಹಿಂದೆ ಬ್ಯಾಕ್ ಲೈಟಲ್ಲಿ
ಅನುಮತಿ ಕೇಳಿದ್ರೆ ಆಯ್ತು.
ಆ ಲೈಟ್ ಬರ್ತೈತಿ.
L E D.
C M ಜೊತೆ ತಾವೇನೋ ಮಾತಾಡಿದ್ರೆ ಸರ್, ಅವ್ರು ನಿಮ್ಗೆ ಏನು ಹೇಳಿದ್ರು ಈ ಸಭೆ
ನಾನು ಹಿಂಗೆಲ್ಲ ಹೋಗ್ಬೇಕು ಅರ್ಜೆಂಟ್ ಅಲ್ಲಿ ಫಿಲಿಪೈನ್ಸ್ಗೆ ಅಂತ ಹೋಗಿ ಬಾ, ಆಮೇಲೆ ಮಾತಾಡ್ತೀನಿ.
ಸರ್, ಇಂಗ್ಲೀಷ್ ಇಂಗ್ಲೀಷಲ್ಲಿ ಹೇಳಿ ಸರ್.
ಮುಖ್ಯ ಅಜೆಂಡಾನೇ ಏನೋ ಬೇರೆ ಬೇರೆ ಏನೋ ವಿಷಯ ಚರ್ಚೆ ನೋಡಪ್ಪ, ಸತ್ಯ ಹೇಳ್ತೀನಿ, ಏನೂ ಇಲ್ಲ. ಸೊ ಈಗ ಸಹಜವಾಗಿ ನಡೀತು ಆಗತ್ತೆ ಇರುತ್ತೆ, ಏನಾದ್ರು ಇರುತ್ತೆ ಅಂತ. ಬಟ್ ಏನೂ ಇಲ್ಲ ನಮ್ಮ ಪಾರ್ಟಿನಲ್ಲಿ ಎಲ್ಲವೂ ಎವ್ರಿಥಿಂಗ್ is correct ಫ್ಲೋನಲ್ಲಿ ಹೋಗ್ತಾ ಇದೆ.
ಸ್ವಲ್ಪ ಹಿಂದೆ ಬರ.
ಸೊ ಇವತ್ತು ಇನ್ವೈಟ್ ಕರೆದಿದ್ದಾರೆ, ಜನರಲ್ ಆಗಿ ಚರ್ಚೆ ಮಾಡ್ತಾರೆ, ಏನೂ ಇಲ್ಲ ನನಗೆ ತಿಳಿದಂಗೆ.
ಇದು ಯಾರು ಟ್ರೈಪಾಡ್ ಹಿಂಗೆ ಇಟ್ಟವ್ರು? ಟಿ ವಿನ ಟಿ ವಿನ
ನಾನು ತುರ್ತು ಹೋಗ್ಬೇಕಾಗಿರೋದ್ರಿಂದ ಫ್ಲೈಟ್ಗೆ ಅನುಮತಿ ಪಡೆದು
ಇವಾಗ ಅವ್ರನ್ನ ತೆಗಿ ತೆಗಿ, ಇದನ್ನ ತೆಗೆದಾಕೆ. ಇರ್ಲಿ ಇರ್ಲಿ.
ಬಿಹಾರದ ಚುನಾವಣೆ ಜವಾಬ್ದಾರಿ ಕೊಡ್ಲಿಕ್ಕೆ ಅಂತ ಕೆಲವರು ಹೇಳ್ತಾರೆ, ಅದು ನಿಜನಾ ಸರ್?
ಮುಖ್ಯಮಂತ್ರಿ ಹೋಗ್ತೀನಿ.
ಆ ಥರ ಏನಾದ್ರು ಉಂಟಾ?
ನನಗೆ ಆ ಥರದ್ದು ಏನು ಚರ್ಚೆ ಯಾವತ್ತೂ ನನ್ನ ಕಿವಿಗೂ ಬಿದ್ದಿಲ್ಲ, ನನ್ನ ಕಣ್ಗೂ ಕಂಡಿಲ್ಲ, ನನಗೂ ಗೊತ್ತಿಲ್ಲ.
ಹೋಗ್ಲಿ, ಊಟ ಮಾಡಿದ್ರ?
ಸೊ ಊಟ ದೋಸೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ರಾಚಪ್ಪ, ಇನ್ನು ಇದು ಕೇವಲ ಡಿನ್ನರ ಅಥವಾ ನವೆಂಬರ್ ಕ್ರಾಂತಿಗೆ ಮುನ್ನುಡಿನಾ ಅಂತ?
ಸಿಂಚನ, ಈಗೇನು ಡಿನ್ನರ್ ಬಾ ಏನು ಡಿನ್ನರ್ ಈಗ ಆರಂಭವಾಗಿದೆ. ಕೆಲ ಸಚಿವರು ಈಗ ಬಂದಿದ್ದಾರೆ. ಸುಮಾರು ಎಂಟರಿಂದ ಹತ್ತು ಜನ ಸಚಿವರು ಈಗ ಆರಂಭ ಏನು ಮುಖ್ಯಮಂತ್ರಿ ಗೃಹ ಕಚೇರಿ ಅಥವಾ ಕಾವೇರಿಗೆ ಆಗಮಿಸಿದ್ದಾರೆ. ಈ ಒಂದು ಡಿನ್ನರ್ ಸಭೆನಲ್ಲಿ ಆದ ನಂತರ ಅಥವಾ ಸಭೆ ಆರಂಭ ಆದ ನಂತರ ಯಾವೆಲ್ಲ ವಿಷಯಗಳನ್ನ ಚರ್ಚೆ ಮಾಡ್ತಾರೆ ಅಥವಾ ಯಾವೆಲ್ಲ ವಿಷಯಗಳನ್ನ ಮಾಹಿತಿ ಕೊಡ್ತಾರೆ ಅಂತ ಮೇಲೆ ಇದು ಆ ಏನು ಆ ವಿಷಯಗಳು ಹೊರಬರ್ತವೆ. ಆ ಕ್ರಾಂತಿಗೆ ಈ ಒಂದು ಸಿದ್ದರಾಮಯ್ಯನ ಮನೆಯಲ್ಲಿ ನೀಡುವಂತಹ ಔತಣಕೂಟ ಯಾವಾಗಲೂ ಸಂಬಂಧ ಇರೋದಿಲ್ಲ. ಮುಖ್ಯಮಂತ್ರಿಗಳು ಇಂದು ಬೆಳಗ್ಗೆನೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಇರ್ಬೋದು ಅಥವಾ ಬದಲಾವಣೆಗಳಿಗೆ ಆ ಈ ಒಂದು ಡಿನ್ನರ್ಗೂ ಸಂಬಂಧ ಇಲ್ಲ. ಸಚಿವರ ಜೊತೆ ನಾನು ಔತಣಕೂಟ ಔತಣಕೂಟ ನೀಡ್ತಾರಂತದ್ದು ಔಪಚಾರಿಕ ಚರ್ಚೆ ನಡೆಸಲಿಕ್ಕೆ, ಹಾಗೆ ಬೇರೆ ಬೇರೆ ವಿಷಯಗಳು ಚರ್ಚೆ ನಡೆಸುವಂತ ಸಾಧ್ಯತೆ ಇದೆ ಅಂತ ಅನ್ನೋದು. ಬಿಹಾರ ಚುನಾವಣೆ ಇರ್ಬೋದು ಅಥವಾ ಇತ್ತೀಚಿನ ಏನು ಗುತ್ತಿಗೆದಾರರ ಸಂಘ ಆರೋಪ ಮಾಡಿರುವಂತ ವಿಚಾರಗಳಿರ್ಬೋದು ಅಥವಾ ರಾಜ್ಯದಲ್ಲಿ ಐದು ರಾಜ್ಯ ಐದು ಜಿಲ್ಲೆಗಳಲ್ಲಿ ಆಗಿರುವಂತಹ ಫ್ಲಡ್ ಇರ್ಬೋದು, ಕೇಂದ್ರ ಸರ್ಕಾರಕ್ಕೆ ಜಿ ಎಸ್ ಟಿ ಅನುದಾನ ಕಡಿತ ಇರ್ಬೋದು ಮತ್ತು ರಾಜ್ಯ ಸರ್ಕಾರ ಏನೆಲ್ಲ ಮಾಡ್ಬೇಕು ಅಂತ ಬಗ್ಗೆ ಬೇರೆ ಬೇರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ಮುಂದಿನ ತಿಂಗಳು ಏನೆಲ್ಲ ಮಾಡ್ಬೇಕು, ಅನುದಾನ ಕಡಿತ ಇದೆ, ಈ ರೀತಿ ಬೇರೆ ಬೇರೆ ವಿಷಯಗಳು ಚರ್ಚೆಗೆ ಬರ್ತವೆ. ಈಗಾಗಲೇ ಸಚಿವ ಚೆಲುವರಾಯ ಸ್ವಾಮಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಿವಾಸದ ತೆರಳಿದ್ರು. ಅವರು ಫಿಲಿಪೈನ್ಸ್ಗೆ ತೆರಳ್ತಾ ಇದ್ದೀನಿ, ಈ ಒಂದು ಸಭೆ ಆರಂಭವಾಗಿದೆ. ಕೆಲ ಸಚಿವರು ಈಗ ಆಗಮಿಸ್ತಾ ಇದ್ರೆ ಇನ್ನೂ ಸಹ ನಾವು ಏನು ಮಾತನಾಡ್ಲಿಕ್ಕಾಗಿಲ್ಲ. ಮುಖ್ಯಮಂತ್ರಿಗಳನ್ನು ಭೇಟಿಗೆ ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಅವರ ಅನುಮತಿಯನ್ನು ಪಡ್ಕೊಂಡು ನಾನು ಫಿಲಿಪೈನ್ಸ್ ತೆರಳಬೇಕು, ಹಾಗಾಗಿ ನಾನು ತೆರಳಿದ್ದೇನೆ. ಹಾಗಾಗಿ ಇನ್ನೂ ಯಾವುದೇ ಚರ್ಚೆ ಚರ್ಚೆ ಇಲ್ಲ. ಯಾವುದೇ ಕಾರಣಕ್ಕೂ ಬದಲಾವಣೆ ಅಂತ ಅನ್ನೋದಿರ್ಬೋದು ಅಥವಾ ಈ ಕ್ರಾಂತಿ ಇರ್ಬೋದು, ಇಂತಹ ವಿಷಯಗಳು ಇಂತಹ ಈ ಸಂದರ್ಭದಲ್ಲಿ ಯಾವುದೂ ಸಹ ನಡೆಯೋದಿಲ್ಲ. ಕೇವಲ ಮಾಧ್ಯಮಗಳ ಊಹಾಪೋಹ ಅಂತ ಹೇಳುವ ಮೂಲಕ ಸಚಿವ ಚೆಲುವರಾಯಸ್ವಾಮಿ ಅವರು ಈಗ ಫಿಲಿಪೈನ್ಸ್ ತೆರಳಿದ್ದಾರೆ. ಹಾಗಾಗಿ ಇಂದಿನ ಸಭೆಯಲ್ಲಿ ಯಾವೆಲ್ಲ ವಿಷಯಗಳು ಚರ್ಚೆಗೆ ಬರ್ತವೆ, ಆ ಚರ್ಚೆಗೆ ಬರುವಂತದ್ದು ಏನು ಮುಂಬರುವಂತ ಚುನಾವಣೆ, ಏನು ಬಿಹಾರ ಚುನಾವಣೆಗೆ ಜವಾಬ್ದಾರಿ ಕೊಡುವಂತದ್ದ ಅಥವಾ ಬೇರೆ ಬೇರೆ ವಿಷಯಗಳಿಗೆ ಯಾವ್ದಕ್ಕೆ ಸೀಮಿತವಾಗಿ ಸಿಎಂ ಅವರು ಮಾತನಾಡಬಹುದು, ಈಗ ಔತಣಕೂಟ ಕೊಟ್ಟಿರುವಂತದ್ದು ಪ್ರಮುಖ ಕಾರಣ ಏನು ಅಂತ ಪ್ರತಿಯೊಬ್ಬರಿಗೂ ಕುತೂಹಲಕ್ಕೆ ಕಾರಣವಾಗಿದೆ. ಹೀಗಾಗಿ ಸಿಎಂ ಅವರು ಈ ಒಂದು ಏನು ಸಭೆ ಸಭೆಯನ್ನ ಏನ್ ನಡೆಸ್ತಾ ಇದ್ದಾರೆ, ಆ ಒಂದು ಸಭೆನಲ್ಲಿ ಯಾವೆಲ್ಲ ವಿಷಯಗಳು ಚರ್ಚೆಗೆ ಬರ್ತವೆ ಅಂತ ಅಂದ್ಮೇಲೆ ಈ ಒಂದು ಏನು ಬದಲಾವಣೆಗಳು ಆಗತ್ತಾ ಅಥವಾ ಇಲ್ವಾ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ಅಂತ ನಾನು.
Okay, thank you Rachappa Suttur ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.